ತುಮಕೂರು ಜಿಲ್ಲೆಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನೂರಕ್ಕೆ ನೂರರಷ್ಟು ಗೆಲ್ಲುತ್ತದೆ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ವಿಶ್ವಾಸ ವ್ಯಕ್ತಪಡಿಸಿದರು. ಗುಬ್ಬಿ ತಾಲೂಕಿನ ಮಾದಾಪುರ ಶ್ರೀ ಮಣ್ಣಮ್ಮ ದೇವಿಗೆ ಪೂಜೆ ಸಲ್ಲಿಸಿ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಜನರಿಗೆ ಉತ್ತಮ ಕಾರ್ಯಕ್ರಮಗಳನ್ನು ನೀಡಿದೆ. ಈ ಸಮಾಜದಲ್ಲಿ ಬಡವರ ಪರ, ಶೋಷಿತ ವರ್ಗಗಳ ಪರವಾಗಿ ಕೆಲಸ ಮಾಡುತ್ತಿದೆ. ಶಕ್ತಿ ಇಲ್ಲದವರಿಗೆ ಶಕ್ತಿ ನೀಡುವ ಕೆಲಸ ಮಾಡಿದೆ. modi ಅವರು ಅಭಿವೃದ್ಧಿ ಕೆಲಸಗಳನ್ನು ಮಾಡದೆ ಜನರಿಗೆ ಬರೀ ಸುಳ್ಳು ಹೇಳಿ ರಾಜಕಾರಣ ಮಾಡುತ್ತಿದ್ದಾರೆ. ಕಾರ್ಪೊರೇಟ್ ಸೆಕ್ಟರ್ ಮೇಲೆ ಇದ್ದ 28%ರಷ್ಟು ತೆರಿಗೆಯನ್ನು 23%ಕ್ಕೆ ಕಡಿತಗೊಳಿಸಿ ಕಾರ್ಪೊರೇಟ್ ಸೆಕ್ಟರ್ಗೆ ಅದಾನಿ, ಅಂಬಾನಿ ಅಂತವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಲು, ಮೊಸರು, ಕೃಷಿ ಉತ್ಪನ್ನಗಳಿಗೆ ಜಿಎಸ್ಟಿ ಕಡಿತಗೊಳಿಸದೆ ಜನಸಾಮಾನ್ಯರಿಗೆ ಅನ್ಯಾಯ ಮಾಡಿದ್ದಾರೆ. ಇನ್ನು hd kumaraswamy ಅವರು ಮಹಿಳೆಯರ ಬಗ್ಗೆ ತಮ್ಮ ನಾಲಿಗೆಯನ್ನು ಹರಿಬಿಟ್ಟಿರುವುದು ಅವರಿಗೆ ಮಹಿಳೆಯರ ಮೇಲಿನ ಅಭಿರುಚಿ ಎಂಥದ್ದು ಎಂಬುದನ್ನು ತೋರಿಸುತ್ತದೆ. ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವ ಯೋಜನೆಗಳನ್ನು ಸಹಿಸಲಾಗದ ಮಹಿಳೆಯರು ಎಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುತ್ತಾರೆ ಎಂಬ ಆತಂಕದಲ್ಲಿ ಕುಮಾರಸ್ವಾಮಿಯವರು ಹತಾಶರಾಗಿದ್ದಾರೆ. HD ದೇವೇಗೌಡರು ಕುಟುಂಬದ ಸ್ವಹಿತಾಸಕ್ತಿಗಾಗಿ ರಾಜಕಾರಣ ಮಾಡುತ್ತಾರೆ. ಅಳಿಯ, ಮೊಮ್ಮಗ, ಮಗನಿಗೆ ಟಿಕೆಟ್ ನೀಡಿದ್ದಾರೆ. ಕೋಲಾರದಲ್ಲಿ ಮೀಸಲಾತಿ ಇಲ್ಲದೆ ಹೋಗಿದ್ದರೆ ಸೊಸೆ ತಂದು ನಿಲ್ಲಿಸುತ್ತಿದ್ದರು ಎಂದು ಕಿಡಿಕಾರಿದರು.
ಅವ್ರಿಗಿರ್ತಕ್ಕಂಥ ಅಭಿರುಚಿಯನ್ನು ಹೊರಗಡೆ ತಡ್ಕೊಳಕ್ಕಾಗಲ್ಲ. ಅದು ಯಾವಾಗಾರ ಒಂದ್ಸರಿ ಈಚೆ ಬಂದ್ಬಿಡ್ತದೆ. ನಾನು ಮಾತಾಡ್ತಿದ್ನಲ್ಲ, ನಮ್ಮಲ್ಲಿ ಇರ್ತಕ್ಕಂಥದ್ದು ಏನಾದರೂ ಇದ್ರೆ ಅದು ಈಚೆ ಬಂದ್ಬಿಡುತ್ತೆ, ಹಂಗೆ ಬಂದ್ಬಿಡುತ್ತೆ. ಅವ್ರ ಹೆಣ್ಮಕ್ಳ ಬಗ್ಗೆ ಇದೊಂದೇ ಸರಿ ನಾವು ಮಾತಾಡಿರ್ತಕ್ಕಂಥದ್ದು. ಹಿಂದೆ ಯಾವುದೋ ಒಂದು ಹೆಣ್ಮಗ ಏನೋ ಕೇಳೋ ಹೊತ್ತಿಗೆ ಇಷ್ಟು ದಿನ ಎಲ್ಲಿ ಮಲಗಿದ್ದೆ ಅಂತ ಕೇಳಿಲ್ವಾ? ನಿಮ್ಮ ಮಾಧ್ಯಮದಲ್ಲಿ ಐತಲ್ವಾ? ಅದನ್ನ ಇವ್ರ ಮನಸ್ಥಿತಿನೇ ಹಂಗೈತೆ, ಇವ್ರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ನಾವು ಕೊಟ್ಟಿರ್ತಕ್ಕಂಥ ಯೋಜನೆಗಳಿದೆ, ನಾವೇನು ಆಶ್ವಾಸನೆ ಕೊಟ್ಟಿದ್ವು, 5 ಗ್ಯಾರಂಟಿಗಳನ್ನ ಬಡವರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅದನ್ನ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಮುಂದೆ ಎಲ್ಲಿ ಎಲ್ಲ ಹೆಣ್ಮಕ್ಳುಗಳು ಸೇರಿ ಕಾಂಗ್ರೆಸ್ ವೋಟ್ ಹಾಕ್ಬಿಡ್ತಾವೋ, ಎಲ್ಲ ಅವ್ರು ಸೋತ್ಬಿಡ್ತೀವೋ ಅನ್ನೋ ಹತಾಶೆ ಮನೋಭಾವದಿಂದ ಅವರು ಹೇಳ್ತಾ ಇರ್ತಕ್ಕಂಥದ್ದು ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ. ಅವ್ರ ಹೋರಾಟ ಏನಕ್ಕಿದೆ? ದೇವೇಗೌಡರು ಇವತ್ತು ತುಮಕೂರಿನ ಹೋರಾಟ ಮಾಡ್ತಾ ಇದ್ದಾರೆ, ದೇವೇಗೌಡರು ಹೇಳ್ತಾವ್ರೆ. ಅವರು ಇತ್ತೀಚೆಗೆ ಅವ್ರ ಬಾಯಲ್ಲಿ ಅಸತ್ಯ ಬರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಯಾವತ್ತೂ ದೇವೇಗೌಡರು ಸತ್ಯದ ಚೌಕಟ್ಟು ಬಿಟ್ಟು ಹೊರಗಡೆ ಹೋಗ್ತಿರ್ಲಿಲ್ಲ. ಇವಾಗ ಅಸತ್ಯ ನುಡಿತಕ್ಕಂಥದ್ದನ್ನ ಮಾತಾಡ್ತಾವ್ರೆ. ಇದೇ ದೇವೇಗೌಡರನ್ನ ಸೋಲಿಸ್ಲಿಕ್ಕೆ ಹೋರಾಟ ಮಾಡಿದಂಥದ್ದು ಇದೇ ಯಾರು ನಮ್ಮ ಸೋಮಣ್ಣ ಅವರು ಮತ್ತೆ ಬಸವರಾಜ್ ಅವರು. ಬಸವರಾಜ್ ಅವರು ಲಾಸ್ಟ್ ಟೈಮ್ ಏನು ಭಾಷಣ ಮಾಡಿದ್ರು? ಹೊರಗಿಲ್ಲವ್ರಿಗೆ ನಮ್ಮ ಹೇಮಾವತಿ ನೀರಿಗೆ ಅಡ್ಡಿ ಆಗುತ್ತೆ ದೇವೇಗೌಡರು ಗೆದ್ದರೆ, ಯಾವುದೇ ಕಾರಣಕ್ಕೂ ದೇವೇಗೌಡರಿಗೆ ಓಟ್ ಕೊಡಬಾರ್ದು, ದೇವೇಗೌಡರು ಹೊರಗಿನವರು ಅಂತ ಹೇಳ್ಬಿಟ್ಟು ಇದೇ ಸೋಮಣ್ಣ ಬಸವರಾಜು ಅವರು ಭಾಷಣ ಮಾಡಿದ್ರು. ಅದೇ ಸೋಮಣ್ಣ ಬಸವರಾಜು ಪರವಾಗಿ ಇವತ್ತು ಅವ್ರ ಜೊತೆಲಿ ವೇದಿಕೆ ಹಂಚ್ಕೊಂತಾರೆ ಅಂತಂದ್ರೆ ನಾವು ಏನು ಹೇಳ್ಬೇಕಾಗೈತೆ? ಯಾವ ಏನು ಕೇವಲ ನನ್ನ ಕುಟುಂಬಕ್ಕೆ ಅನುಕೂಲ ಆಗುತ್ತೆ.